ಮೈಸೂರು ಶೇರು ಮಾರುಕಟ್ಟೆಯಲ್ಲಿ ಹಣ ಹೂಡಿದ್ರೆ ಡಬಲ್ ಆಗುವುದೆಂಬ ಆಮಿಷ ಒಡ್ಡಿದ್ದ ದಂಪತಿ ನೂರಾರು ಮಂದಿಗೆ ಪಂಗನಾಮ ಹಾಕಿದೆ. ಲಕ್ಷ ಲಕ್ಷ ಹಣ ಕಳೆದುಕೊಂಡ ಮಂದಿ ಕಾನೂನು ಕ್ರಮ ಕೈಗೊಳ್ಳುವಂತೆ ಇಲವಾಲ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದಾರೆ. ಸದ್ಯ ವಂಚಕ ದಂಪತಿ ನಾಪತ್ತೆಯಾಗಿದ್ದಾರೆ. ಹಣ ಡಬ್ಲಿಂಗ್ ಮಾಡಿಕೊಡುವ ಆಮಿಷ ಒಡ್ಡಿದ್ದ ದಂಪತಿ ವಿಡಿಯೋ ಎಕ್ಸ್ಕ್ಲೂಸಿವ್ ವಿಡಿಯೋ ನಮ್ಮಲ್ಲಿ ಮಾತ್ರ.
ಆಲ್ಮೋಸ್ಟ್ ಐವತ್ತು ಅರವತ್ತು ವರ್ಷದಿಂದನೂ ನಡೀತಿದೆ ಇದು ಶೇರ್ ಮಾರ್ಕೆಟ್ ಅನ್ನೋದು.
ಹ್ಞೂ ಹ್ಞೂ
ಅದೇನು ಈಗ ಹೊಸದಾಗಿ ಕಂಪ್ನಿ ಅಂತ ಅಲ್ಲ, ನೀವು ಸತ್ ಮೇಲೆಲ್ಲ ನಮ್ಮ ಮರಿ ಮಕ್ಳು ಮೊಮ್ಮಕ್ಳು ಎಲ್ಲ ಇರೋವರೆಗೂ ಕೂಡ ಇದು ಕಂಟಿನ್ಯೂ.
ಹೊಸ್ದಾಗೇನಿಲ್ಲ, ಮೊದಲಿಂದ ಇದೆ.
ನಿಮಗೆ ಜಗತ್ ನಡೀತಾ ಇರೋದೇ ಶೇರ್ ಮಾರ್ಕೆಟ್ ಮೇಲೆ ಸರ್.
ಶೇರ್ ಮಾರ್ಕೆಟ್.
ನಿಮಗೆ ಶುಗರ್ ರೇಟ್ ಜಾಸ್ತಿ ಆಗತ್ತಾ, ಅದು ಕೂಡ ಶೇರ್ ಮಾರ್ಕೆಟಲ್ಲಿ ಇಂಪ್ಯಾಕ್ಟ್ ಆಗುತ್ತೆ.
ಹ್ಞೂ
ನಿಮಗೆ ಆಯಿಲ್ ರೇಟ್ ಜಾಸ್ತಿ ಆಗತ್ತಾ, ನಿಮಗೆ ಪೆಟ್ರೋಲ್ ರೇಟ್ ಜಾಸ್ತಿ ಆಗುತ್ತಾ, ಗೋಲ್ಡ್ ರೇಟ್, ಗೋಲ್ಡ್ ಕೂಡ ಟ್ರೇಡ್ ಮಾಡ್ತೀವಿ sir.
ಹ್ಞೂ
Gold rate up and downs ಆಗ್ತಿರತ್ತಲ್ಲ, so ಅದು ಕೂಡ ಟ್ರೇಡ್ ಮಾಡ್ತೀವಿ ನಾವು.
ಹ್ಞೂ
ಸೊ ಇದಕ್ಕೆ ನಾನ್ ಸ್ಟಾಪ್ ಅನ್ನೋದಿಲ್ಲ, ನಾವ್ ಎಷ್ಟು ದಿನ ಇರ್ತೀವಿ ಅಷ್ಟು ದಿನಾನು ಶೇರ್ ಮಾರ್ಕೆಟ್ ಇದ್ದೇ ಇರುತ್ತೆ.
ಹ್ಞೂ
ಇದು ಟ್ರೇಡಿಂಗ್ ಅಂತಾರಲ್ಲ.
ಮೇಡಮ್, ಈಗ ಹೆಂಗೆ ನಮ್ಮ ಪ್ರಾಫಿಟ್ ಈಗ ಹೆಂಗೆ ನೋಡೋದು ಈಗ?
ಏನ್ ಸರ್?
ಈಗ ಪ್ರಾಫಿಟ್ನೇ ನಾನೀಗ ನಾನು ಇನ್ವೆಸ್ಟ್ ಮಾಡೋಕೆ ನಾನು ರೆಡಿ ಇದ್ದೀನಿ ಮೇಡಮ್. ಈಗ ಈಗ ನನಗೆ ಸರ್, ನಾನು ಫೈವ್ ಇನ್ವೆಸ್ಟ್ ಮಾಡ್ತೀನಿ ಸರ್.
ಹ್ಮ್ ಸರಿ ಸರ್,
ಓಕೆ, ಹಾಂ, ಫೈವ್ ಅವ್ರದ್ದೊಂದು ಫೈವ್ ಅಲ್ವಾ
ಸರಿ sir,
ಹಾಂ,
ನಿಮ್ಮದು?
ನಮ್ದೊಂದು ಫೈವ್.
ಓಕೆ ಓಕೆ.
ನಂದೊಂದು ಫೈವ್, ಇವ್ರದ್ದು ಒಂದು ಫೈವ್ ಅಂದರೆ ಟೆನ್ ಆಗುತ್ತೆ.
ಹ್ಞೂ
okay sir.
ಈಗ ಟೆನ್ ಈಗ ನಾನು ಈಗ ಅರ್ನ್ ಮಾಡೋದು ಹೆಂಗೆ ಮೇಡಮ್? ಈಗ ಆ್ಯಕ್ಚುಲಿ ಹೆಂಗೆ ಅರ್ನ್ ಮಾಡೋಕೆ ಸಾಧ್ಯ ಈಗ ನೆಕ್ಸ್ಟ್?
ಲೈಕ್ ಸರ್, ಈಗ ನೀವು ನನ್ನ ಅಕೌಂಟಿಗೆ ಅದನ್ನ ಟ್ರಾ ಒಂದು ನಿಮಿಷ ಸರ್, ಟ್ರಾನ್ಸ್ಫರ್ ಮಾಡಿದ್ಮೇಲೆ ಎವ್ರಿ ಮಂತ್ ನಾನು ನಿಮ್ಮ ಅಕೌಂಟಿಗೆ ಹಾಕೊಂಡು ಹೋಗ್ತೀನಿ.
ಈ
ಈಗ ಫಾರ್ ಎಕ್ಸಾಂಪಲ್, ಈಗ ನೀವೀಗ ಇವತ್ತು ಇನ್ವೆಸ್ಟ್ಮೆಂಟ್ ಮಾಡ್ತೀರಾ ಅಂತ ಇಟ್ಕೊಳ್ಳಿ, ಎಕ್ಸಾಂಪಲ್ ಹೇಳ್ತಿರೋದು.
ಹ್ಞೂ
ಸೊ ಟುಡೇ is twelfth, ನಿಮ್ಗೆ ಎವ್ರಿ ಮಂತ್ ಟ್ವೆಲ್ತ್ ಇಂದ ಸೆವೆಂಟೀನ್ತ್ ಒಳಗಡೆ ನಿಮ್ಮ ಅಕೌಂಟಿಗೆನೆ ಪೇಮೆಂಟ್ ಬರುತ್ತೆ.
ಹ್ಞೂ
ನನ್ನ ಅಕೌಂಟಿಂದಲೇ ನೀವು ಯಾವ ಅಕೌಂಟಿಗೆ ನನಗೆ ಟ್ರಾನ್ಸ್ಫರ್ ಮಾಡಿರ್ತೀರಾ ಸೇಮ್ ಅಕೌಂಟಿಂದಲೇ ನಿಮ್ಗೆ ಅಮೌಂಟ್ ಬರುತ್ತೆ.
ಅಂದರೆ ನೀವೇ ನೀವೇ ಕೊಡ್ತೀರಾ? ಹಾಂ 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 ಅಂದರೆ ಪ್ರತಿ ತಿಂಗಳು ಬರುತ್ತಾ?
ಹ್ಞೂ ಪ್ರತಿ ತಿಂಗಳು ಬರುತ್ತೆ, Every month.
ಓಕೆ ಓಕೆ. ನಾವೇನಾದರೂ ಬೇರೆ ಜನನ ಸೇರಿಸುವಂಥದ್ದು ಅದು ಅದು ಆ ಥರ ಏನಾದರೂ ಇದೆಯಾ ಏನಾದರೂ?
ಹಂಗ ನನ್ನ ಪ್ರಕಾರ ಹೇಗೆ ಅಂದ್ರೆ ಸರ್, ನೀವು ಅವ್ರ ಜೊತೆ ಮಾತಾಡ್ಕೊಂಡು ನೀವು ಇದು ಮಾಡಿ, ನೀವು ನನ್ನ ಜೊತೆ ಡೈರೆಕ್ಟ್ ಕಮ್ಯುನಿಕೇಶನ್ ಅಲ್ಲಿ ಇರಿ. That
ಹ್ಞೂ
ಹಾಂ ಹಾಂ
is the better thing. ಈಗ ಶ್ರೀಹರಿ ಸರ್ ಹೇಗೆ ಇದು ಮಾಡ್ತಿದ್ದಾರೆ, so you can
ಹೌದು.
okay.
communicate with the sir. ಅವರು ಆಕ್ಚುಲಿ ಅದ್ರ ಬಗ್ಗೆ ನಿಮಗೆ ಕಂಪ್ಲೀಟ್ ಆಗಿ ಐಡಿಯಾ ಕೊಡ್ತಾರೆ, ಯಾವ ತರ ಮಾಡಿದ್ರೆ ಬೆಟರ್ ಅಂತ ಅಂದ್ಬಿಟ್ಟು. You can go for that.
ಹ್ಞೂ ಇನ್ವೆಸ್ಟ್ ಮಾಡ್ತಾರಂತ ಮೇಡಮ್ ಅವರು.
Hmm
ಹ್ಞೂ ಎಲ್ಲ ಹೇಳಿದ್ದೀನಿ ಇವರಿಗೆಲ್ಲ, ಸೊ ಇಂಟ್ರೆಸ್ಟೆಡ್ ಇದ್ದಾರೆ.
ಸರ್ ಈಗ ಪ್ರಾಬ್ಲಮ್ ಆಗ್ಬಿಟ್ಟಿದೆ.
ಹ್ಞೂ
ಎಲ್ಲರೂ ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ, ನನ್ ಇಲ್ಲ ಅಂದಿದ್ರೆ ಡೈರೆಕ್ಟ್ ಆಗಿ ಇಲ್ಲಿಗೆ ಬನ್ನಿ ಅಂತಾನು ಹೇಳ್ತಿರ್ಲಿಲ್ಲ.
ಹ್ಞೂ ಹಾಂ ಹಾಂ ಹ್ಞೂ
ಸೋ ಮೆನಿ ಥಾಟ್ಸ್. ನಾನ್ ಬ್ಯಾಂಗ್ಳೂರಿಗೆ ಬಂದಿರೋದು because ಈಗ ಆಲ್ರೆಡಿ ಆಗಿರೋದನ್ನ ಯಾವ ತರ ಮತ್ತೆ ಇದ್ ಮಾಡ್ಬಿಟ್ಟು ಎಲ್ಲ ನೀಟಾಗಿ ಮಾಡ್ಕೊಂಡು ಹೋಗ್ಬೋದು ಅನ್ನೋದಕ್ಕೆ I got a very good platform for that.
ಹ್ಞೂ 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 ಹ್ಞೂ
Two to three months you can see the how the progress will go back.
ಹ್ಞೂ
ಮತ್ತೆ ನಾರ್ಮಲ್ ಪೇಔಟ್ ಎಲ್ಲ ಸ್ಟಾರ್ಟಿಂಗ್ ಹೇಗಾಗ್ತಿತ್ತು.
ಹ್ಞೂ ಹ್ಞೂ
ಸೊ ಅಟ್ಲೀಸ್ಟ್ ನಾನೀಗ ಪೇಔಟಿಗೂ ಪ್ಲಾನ್ ಮಾಡ್ತಿಲ್ಲ ಸರ್. ಅಟ್ ಪ್ರೆಸೆಂಟ್ ಏನ್ ಮಾಡಿದೀನಿ ಅಂದ್ರೆ, ಈಗ ತುಂಬಾ ಹಿಂಸೆ ಯಾರು ಇದು ಮಾಡ್ತಿದ್ದಾರೆ, let them return the capital first.
ಹ್ಞೂ ಹ್ಞೂ ಹ್ಞೂ
First earn ಮಾಡಿ ಬಂದಿದ್ರಲ್ಲಿ ಏನಿರುತ್ತೆ ಅದು ಯಾರು ಕಂಫರ್ಟಬಲ್ ಆಗಿ okay ma'am ma'am ready to continue with you ಅಂತ ಹೇಳ್ತಾರೆ, ಅವ್ರದನ್ನ ಮಾತ್ರ ಅವರಾಗೆ ಓಕೆ ಅಂದಾಗ ಮಾತ್ರ ಕಂಟಿನ್ಯೂ ಮಾಡೋಣ ಅಂತಾನೆ ಅನ್ಕೊಂಡಿರೋದು.
ಹ್ಞೂ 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 ಹ್ಞೂ
ಅಲ್ಲಿವರೆಗೆ ಏನಿದೆ ಅಂತ. ಸೊ ನನ್ನ ಪ್ಲ್ಯಾನ್ ಪ್ರಕಾರ ಸರ್, ಬೈ ಮೇ ಜೂನ್ ಅಷ್ಟೊತ್ತಿಗೆ ಕಂಪ್ಲೀಟ್ ಕ್ಯಾಪಿಟಲ್ಸ್ ಅಷ್ಟು ಕೂಡ, if they are asking means I'm ready to return.
ಹ್ಞೂ ಹ್ಞೂ ಹ್ಞೂ
So ಅಷ್ಟಾಗತ್ತೆ ಆ್ಯಸ್ ಪರ್ ಈಗಿರೋ ಇದ್ರ ಪ್ರಕಾರ ನೀಟಾಗಿ ಆಗತ್ತೆ.
ಹ್ಞೂ ಹ್ಞೂ
ಈಗ ಚೆನ್ನಾಗಿದೆ. ಈಗ ಅದಕ್ಕೋಸ್ಕರನೇ ಈಗ ಫಾರೆಕ್ಸ್ ನೈಟ್ ಮಲಗಿದ್ದು ಸರ್ ಒಂದು ಗಂಟೆ ಒಂದೂವರೆ ಫಾರೆಕ್ಸ್.
ಹ್ಞೂ
ಅಚ್ಚಾ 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 ಹ್ಞೂ
Daily regularly up to two ಓ ಕ್ಲಾಕ್ವರೆಗೂ ನೈಟ್ ಇರಬೇಕು.
ಹ್ಞೂ
Morning Indian market and after that forex market ಎರಡು ಮಾಡ್ತಿರೋದು.
ಹ್ಞೂ ಹ್ಞೂ
But Indian market, forex market ಎರಡೂ ಟೆಕ್ನಿಕಲ್ ನನಗೆ ಸ್ವಲ್ಪ ಸೇಮೇ ಇದೆ ಸರ್.
ಹ್ಞೂ ಹ್ಞೂ
ನನ್ಗೆ ಹಂಗ ಕನ್ಫ್ಯೂಷನ್ ಆಗ್ತಿಲ್ಲ, the same ವೇಲೆ ಪ್ರೋಸೆಸ್ ಆಗ್ತಾ ಇದೆ.
ಹ್ಞೂ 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 ಓಕೆ ಓಕೆ ಹಾಂ
ಅಲ್ಲ, ನಮಗೆ ಹೇಳಿದ್ರು, ಇದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ಕೊಟ್ಟರು.
ಹ್ಞೂ
ಆಯಿತು, ಓಕೆ.
ಹ್ಞೂ
ಹೌದಾ?
ನಥಿಂಗ್. ನಾನು ಈಗಲೂ ಹೇಳ್ತಾ ಇದ್ದೀನಿ, ನಿಮ್ಮ ದುಡ್ಡು ನನ್ನ ಅಕೌಂಟಿಗೆ ಬರುತ್ತೆ, ನಾನು ವರ್ಕ್ ಮಾಡಿ ನಿಮಗೆ ದುಡ್ಡು ಕೊಡ್ತೀನಿ.
ಓಕೆ
ಹ್ಞೂ
ನಾನು ಇನ್ನೊಂದು ಕಂಪ್ನಿಗಾಗಲಿ ಇನ್ನೊಬ್ರ ಹತ್ರ ಆಗಲಿ ಯಾರ ಹತ್ರನೂ ಹೋಗಿ ಅಮೌಂಟ್ ಹಾಕಲ್ಲ.
ಓಕೆ ಓಕೆ. ಈಗೇನು ನಮಗೆ ಅಗ್ರಿಮೆಂಟ್ ಮಾಡಿಕೊಡ್ತೀರಾ?
ಹ್ಞೂ
ಅಗ್ರಿಮೆಂಟ್ ಕೊಡ್ತಾರೆ, ಆರ್ಟಿಮೆಂಟ್ ಪರ್ಮನೆಂಟ್ ಪ್ಲಸ್ ಚೆಕ್ ಕೊಡ್ತಾರೆ.
ಹ್ಞೂ
ಸರಿ,
ಓಕೆ.
ಈಗೇನು ನಾವು ಇವತ್ತೇ ಕ್ಯಾಶ್ ಕೊಟ್ಟರು ಕೊಡ್ಬೋದು, ಇಲ್ಲ ಇಲ್ಲ ಬೇಡ ಬಿಡಿ, ನಿಮ್ಮ ಅಕೌಂಟ್ನೆಲ್ಲ ಕಳಿಸಿ.
ಹ್ಞೂ
ಯಾಕಂದರೆ ನಮಗೂ ಒಂದು
ಆರ್ ಟಿ ಜಿ ಎಸ್ ಮಾಡಿ, ಆರ್ ಟಿ ಜಿ ಎಸ್ ಮಾಡಿ ಬೆಸ್ಟ್.
Sir, R T G S ಮಾಡಿದ್ರೆ ನಮಗೂ
ನಮಗೂ ಒಂದು ಎವಿಡೆನ್ಸ್ ಅಂತ ಇರುತ್ತೆ.
ಹ್ಞೂ
ಕಂಫರ್ಟಬಲ್.
ಹಾಂ,
ಕ್ಯಾಶ್ಗಿಂತ R T G S better
ಹಾಂ
okay.
ಆಯಿತಾ?
ಆಮೇಲೆ ಮೇಡಮ್, ಸೊ ಇವರು ಇದು ಡೈಲಮದಲ್ಲಿದ್ದಾರೆ.
ಹ್ಞೂ
ಸೊ ಇವರು ಇವ್ರು ಹಾಕಿದ್ಮೇಲೆ ಅವರು ನೆಕ್ಸ್ಟ್ ಯೋಚನೆ ಮಾಡಿ ಹಾಕಿ ಇವರು ಇದು ಮಾಡ್ತಾರೆ.
ಶೋರ್ ಸರ್, ಖಂಡಿತ ಸರ್.
ಇವ್ರದ್ದು ಪ್ಲಾನಿಂಗ್ ಇದೆ ಅವ್ರದ್ದು. ಹ್ಞೂ
ಪೆನ್
ಬೇಕಾ?
ಕೊಡಿ.
ಸರ್, ನಿಮ್ಮದು ಆಧಾರ್ ಕಾರ್ಡ್ಗಳು ಇಬ್ರದ್ದು ಕಳಿಸಿ ಸರ್.
ನಾನು ಕಳಿಸ್ಕೊಡ್ತೀನಿ ಮೇಡಮ್, ಆಯಿತು.
ಹ್ಞೂ
ಓಕೆ.
ಈಗ ನಿಮ್ಮದು ಇದ್ರ ಪ್ರಕಾರ ಸ್ಪೆಲ್ ಮಾಡಿ ಸರ್, ಅಕೌಂಟ್ ಪ್ರಕಾರ ಏನಿದೆ
ಹ್ಞೂ ಹೇಳಿ.
ಇಲ್ಲ ಬಿಡಿ, ನೀವು ನಾನು ಇದಕ್ಕೆ ಕಳಿಸ್ಕೊಡ್ತೀನಿ, ಆಮೇಲೆ ಹಾಕೊಂಡ್ರೆ ಆಯಿತು.
ಇಲ್ಲ, ಹೇಳ್ಬಿಡಿ ಇವ್ರೆ,
ಯಾವುದನ್ನ
ಹಾಂ
ಮತ್ತೆ ಇನ್ನೊಂದ್ಸಲ ಇದು ಮಾಡೋಕ್ಕಾಗಲ್ಲ.
ನಾನು ಇದನ್ನ ಇವ್ರಿಗೆ ಕೊಟ್ಟಿರ್ತೀನಿ ಸರಿಗೆ.
ನನ್ನ ಹತ್ರ
ನೀವು
ಹಾಂ
ಇರುತ್ತದು, ನೀವು ಇನ್ವೆಸ್ಟ್ ಮಾಡೋದ್ಮೇಲೆ ಕೊಡ್ತೀನಿ.
ಮತ್ತೆ ಬೆಂಗಳೂರಿಗೆ ಬರಬೇಕಿಲ್ಲ, ನಾನು ಮೈಸೂರಿಗೆ ಬರಬೇಕು ನಿಮ್ಗೆ ಇದನ್ನು ಕೊಡೋದಕ್ಕೆ.
ಹಾಂ
ಓಕೆ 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 ಓಕೆ
ಹಾಂ ನೀವು ಮಾಮೂಲಿ ಆಧಾರ್ ಕಾರ್ಡ್ ಪ್ರಕಾರ ಹೇಳಪ್ಪ, ತೊಂದರೆ ಇಲ್ಲ. ಹಾಂ,
ವಿಶಾಂತ್.
ನಿಮ್ದು ಆಧಾರ್ ಕಾರ್ಡ್ ಇದೆಯಾ? ಕೊಡಿ. ಫೋಟೋ ಇದೆಯಾ?
ಇಲ್ಲ, ನಾನು ತಂದಿಲ್ಲ ತಂದಿಲ್ಲ.
ಅಲ್ಲಪ್ಪ, ನಿಮ್ಮದು ಇದು ಬ್ಯಾಂಕಲ್ಲೆಲ್ಲ ಕರೆಕ್ಟ್ ಸ್ಪೆಲ್ಲಿಂಗ್ ಕೊಡಮ್ಮ ಸಾಕು.
ಅಲ್ಲ, ವಿಶಾಂತ್ ವಿಶಾಂತ್ ಅಂತ ಹಾಕೊಳ್ಳಿ.
ಹೇಳಿ, ಸ್ಪೆಲ್ ಮಾಡಿ.
V I S H A N T H
ನಿಮ್ಮ ಸರ್ಟಿಫಿಕೇಟಲ್ಲಿ ನಿಮ್ಮ
V I S H A N T H.
S H A N T H. ಹ್ಞೂ ಆರ್ ಆರ್ ಆರ್
ಸ್ಪೆ ಇದೇನಿದೆ ಆರ. ನೀವೆಷ್ಟು ಸರ್ ಪ್ಲ್ಯಾನ್ ಇರೋದು?
ಫೈವ್ ಮೇಡಮ್ ಇವರು.
ಫೈ ಇದೆ ಮ್ಯಾಮ್.
ಇಬ್ಬರು ತಗೊಂಡ್ರವರು ಕೂಡ ಸರ್ ಒಂದು ಹಿಂಸೆ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಎರಡು ಮೂರು ತಿಂಗಳಿಂದ ಸ್ವಲ್ಪ ಲೇಟ್ ಆಯಿತು ಅಂತ ಪೇಮೆಂಟ್ ನರಕ. ಅದು ನೋಡ್ಬಿಟ್ಟು Mohan first capitals sir, almost twenty C ಆರ್ವರೆಗೂ ಮಾಡಿದ್ದೀನಿ
ಎಷ್ಟು ಸಿ ಆರ್ ಇದು ಮಾಡಿಸಿದ್ರ ಮೇಡಮ್ ಹಾಗಾದರೆ? ಹೌದಾ?
ಹಾಂ,
ಓಕೆ ಓಕೆ.
ನಾನು. ಪೇಔಟ್ ಎಷ್ಟು ಮಾಡಿದ್ದೀನಿ ಗೊತ್ತಾ?
ಸ್ಟಾರ್ಟಿಂಗ್ ಮಾಡಿದ್ದು One C R.
forty C R ಮೇಲೆ ಮಾಡಿದ್ದೀನಿ ಪೇಔಟ್.
ಓ
ಹಾಂ, ಸ್ಟಾರ್ಟಿಂಗ್ ಮಾಡಿ ಮಾಡಿದ್ದು ಒಂದು ಒಂದು ಹತ್ತು ಲಕ್ಷ ಶುರು ಮಾಡಿದ್ದಲ್ಲ ಮೇಡಮ್ ನೀವು?
You also lucky person ಇದ್ರೆ.
ಹಾಂ, ಇನ್ನೂ ಕಡಿಮೆ ಸರ್.
ಹತ್ತು ಲಕ್ಷ ಶುರು ಮಾಡಿದ್ದು, ಎರಡು ಲಕ್ಷ ಮಾಡಿದ್ದು.
ಹ್ಞೂ, ಅಷ್ಟೇ.
ಹಾಂ, ಎರಡು ಲಕ್ಷದಿಂದ ಇಪ್ಪತ್ತು ಕೋಟಿವರೆಗೂ ಟ್ರಾನ್ಸಾಕ್ಷನ್ ಮಾಡಿದ್ರಿ.
ಇಪ್ಪತ್ತು ಕೋಟಿವರೆಗೂ ಮಾಡಿ.
ಹಾಂ, ಓಕೆ.
ಈಗ ಈಗಿರೋ ಆಪರ್ಚುನಿಟಿ ಇಲ್ಲಿ ಬ್ಯಾಂಗ್ಳೂರಲ್ಲಿ ಇದು ಸಿಕ್ತಲ್ಲ ಪ್ಲಾಟ್ಫಾರ್ಮು, ಇದು ಹಿಂಗಾಗಿದ್ದಿದ್ರೆ ಇನ್ನೂ.
ಹಾಂ, ಚೆನ್ನಾಗಿದೆ ಮೇಡಮ್ ಇದು. ಇದು ಗ್ಲೋಬಲ್ ಸರ್ವಿಸ್ ಅಂತಾನೆ ಮೇಡಮ್ ಇದು ಈಗ ತಾವು ಟ್ರೈನಿಂಗ್ ಮಾಡ್ತಾ ಇರೋದು?
ಯಾವುದು ಸರ್? ಹಾಂ, ಹೌದು. ಅವರಿಂದ ತಗೊಂಡು ಆ್ಯಕ್ಚುಲಿ ಈಗ ಹೆಂಗಾಗಿದ್ದೀನಿ ಅಂದರೆ ಸರ್, ಲೈಟಾಗಿ ಅವ್ರ ಅಕೌಂಟಲ್ಲೂ ನಾನು ಟ್ರೇಡ್ ಮಾಡ್ತಾ ಇದ್ದೀನಿ.
ಹಾಂ ಹಾಂ,
because ಈಗ ಅವರಿಗೂ ಏನೋ ಅಡ್ವಾಂಟೇಜ್ ಇದ್ದರೆ ಅಲ್ಲ ಸರ್ ನಮಗೂ ಕೂಡ ಕಂಪ್ಲೀಟಾಗಿ ಇನ್ಫಾರ್ಮೇಷನ್ ಎಲ್ಲ ಗೈಡ್ ಮಾಡೋದು. ಸೊ ನಮಗೆ ಈಗ ಅವ್ರ ಅಕೌಂಟಲ್ಲಿ ನಾನು ಮಾಡ್ತಾ ಇದ್ದೀನಿ, ಫಂಡೆಡ್ ಅಕೌಂಟ್ ಅಂತ ಅವರೇ ಫಂಡ್ ಹಾಕಿದ್ದಾರೆ.
ಹೌದೌದು.
ಸೊ ಅದರಲ್ಲಿ I am doing.
ಓಕೆ ಓಕೆ. ಹ್ಞೂ,
ಬಟ್ ಆ ಇನ್ಫಾರ್ಮೇಷನ್ ಗೊತ್ತಾದ್ಮೇಲೆ ನಮ್ಮ ಫಂಡಲ್ಲಿ ಮಾಡಿದ್ರೆ ನಮ್ಗೆ ಅಡ್ವಾಂಟೇಜ್ ಜಾಸ್ತಿ ಅವ್ರದಕ್ಕಿಂತ ನಮ್ಮ ಫಂಡಲ್ಲಿ ಜಾಸ್ತಿ
ಅರ್ಥ ಆಯಿತು. ಈಗ ಹೆಂಗಪ್ಪ ಅಂತ ಹೇಳಿದ್ರೆ, ಈಗ ಈಗ ಟೂ ವೇ ಆಯ್ತು. ಈಗ ಈಗ ನಿಮ್ಮಿಂದನೂ ಅವ್ರಿಗೆ ಹೆಲ್ಪ್ ಇದೆ, ಅವರಿಂದ ನಿಮ್ಗೆ ಹೆಲ್ಪ್ ಇದೆ, ನಿಮ್ಗೆ ಹೆಲ್ಪ್ ಇದೆ, ನಿಮ್ಗೆ ಹೊಸ ಹೊಸ ಸ್ಟ್ರಾಟಜಿ ಕಲ್ತ್ಕೋಬೋದು.
ಹೆಲ್ಪ್ ಇದೆ. ಸೊ ಅವರಿಂದನೂ ನನಗೆ ಹೆಲ್ಪ್ ಇದೆ, ಕಲ್ತ್ಕೊಂಡಿದ್ದೀನಿ. ಸೊ ಅದು ಅಡ್ವಾಂಟೇಜ್ ಜಾಸ್ತಿ ಈಗ.
ಓಕೆ, ಸರಿ ಸರಿ ಸರಿ.
ಹ್ಞೂ,
ಹಾಂ, ಆಮೇಲೆ ಇದು ನಮ್ಮ ಮೈಸೂರಲ್ಲೊಬ್ಬ ನನ್ನ ರಿಲೇಷನ್ ಇದ್ದಾನೆ, ಅವ್ನು ಪರಿಚಯ ಮಾಡಿಸ್ತೀನಿ.
ಹಾಂ, ಖಂಡಿತ.
ಅವನು.